ನೋಡ್ರಿ, 2-3 ದಿವಸದಿಂದ ಇಡೀ ರಾಜ್ಯ ತುಂಬ, ದೇಶ ತುಂಬ ಒಂದು RSS ಕಾರ್ಯಕರ್ತ, state cabinet minister Priyank Kharge G ಅವರಿಗೆ ಅದು ಫೋನ್ ಕರೆ ಮೇಲೆ ಏನು ಶಬ್ದ ಏನು ಬಳಸಿದ್ದಾನೆ ಅವನು. ಫಸ್ಟ್ ಆಫ್ ಆಲ್ ನಾವು ಅದಕ್ಕೆ ಖಂಡಿಸ್ತು ಅಂತ ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರೆ ಇವತ್ತ ಯಾರ ರಾಜಕಾರಣಿ ಆಗಲಿ, ಆ ಪೊಸಿಷನ್, ಆ ಕುಟುಂಬ ಏನು ಬೆಳೆದಿದೆ, ಇಡೀ ದೇಶದಾಗೆ ಸನ್ಮಾನ್ಯ ಖರ್ಗೆ ಸಾಹೇಬ್ರದ್ದು ಒಂದು ಹೆಸರಿದೆ. ಇವತ್ತು ಪ್ರಿಯಾಂಕ್ ಖರ್ಗೆ ಸಾಹೇಬರು ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೆ. ನಾನು ಒಂದು ವಿರೋಧ ಪಕ್ಷ ನಾಯಕ ಇದ್ದೀನಿ, ನಾನು ಒಂದು ಪಕ್ಷದಾಗ ನಿಷ್ಠಾವಂತಾಗಿ ನಾನು ಇದ್ದೀನಿ. ಇವತ್ತು ಕೆಲವರು ವಿಚಾರ ಮಾಡ್ತಿರ್ಬೋದು, ಇವತ್ತು JDS ಅವ್ರು ಇವ್ರು ಯಾಕಪ್ಪ ಅಂತ. ಇವತ್ತು JDS ಆಗಲಿ, BJPದವ್ರಾಗಲಿ, ಕಾಂಗ್ರೆಸ್ದವ್ರಾಗಲಿ, ಎಲ್ಲರಿಗೂ ಒಂದೇ ರೆಸ್ಪೆಕ್ಟ್ ಇದೆ. ಇವತ್ತು ಅವ RSSದವನು ಏನೋ ಶಬ್ದಗಳೇನು ಬಳಸಿದ್ದಾನೆ, ಆ ಶಬ್ದ ನಿನ್ನೆ ತಾನೇ ಅರೆಸ್ಟ್ ಮಾಡಿದ್ದಾರೆ ಅವನಿಗೆ. ಇಮಿಡಿಯೇಟ್ ಫಾಸ್ಟ್ ಟ್ರ್ಯಾಕ್ನಲ್ಲಿ ಕಾನೂನಿನ ರೀತಿಲೇ, ಜುಡಿಷಿಯಲ್ ರೀತಿಲೇ ಅವನ ಮೇಲೆ ಆ್ಯಕ್ಷನ್ ತಗೋಬೇಕು. ಯಾಕಂದರೆ ಇವತ್ತು ನಮ್ಮ ದೇಶನಲ್ಲಿ ಇಂಥ ಕೀಳ ರಾಜಕಾರಣಿ ಮಾಡೋದು ಚಲೋ ಅಲ್ಲ ಅಂತ ಹೇಳ್ತೀನಿ. ಯಾಕಂದರೆ ಇವತ್ತ ದೇಶದ ಪ್ರಧಾನಮಂತ್ರಿಗೂ ಹಲವಾರು ಜನ ಬೈತಾರೆ, ಮುಖ್ಯಮಂತ್ರಿಗಳಿಗೂ ಬೈತಾರೆ. ಇವತ್ತೊಂದು ಪರ್ಸ್ನಲ್ ಕಾಲ್ ಮಾಡಿ ಆ ಶಬ್ದಗಳು ನಾವು ಭೀ ಕೇಳಿದೆವು. ಆ ಶಬ್ದಲಿಂತ ನಮಗೂ ನೋವಾಗಿದೆ. ಅವ್ನ ನಾಲಾಯಕಿನ ತಾಯ್ತನ ಏನು ಬೈದಿದ್ದಾನೆ, ಇವತ್ತು ಅದು ನಮ್ಮ ತಾಯಿಗೆ ಅಂದಂಗೆ ಅದು. ಆ್ಯಕ್ಚುಲಿ ಫಸ್ಟ್ ಆಫ್ ಆಲ್ ಎಲ್ಲ ಪಾಲಿಟಿಷಿಯನ್ಸ್ ತಾಯಿಗಳಿಗೆ ಅಂದಂಗೆ ಅದು. ಅದಕ್ಕೆ ನಾವು ಖಂಡಿಸ್ತೇವೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವು ಇವತ್ತ ಇನ್ಚಾರ್ಜ್ ಮಿನಿಸ್ಟರ್ ಅವ್ರಿಗೆ ಈ ಥರ ಆಗಿದ್ಕ ನಾವು ಅವ್ರ ಜೊತೆ ನಿಂದಿರ್ತಾ ಇದ್ದೇವೆ ಕಲಬುರಗಿ ಜಿಲ್ಲೆದಾಗ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಈಗ ರಾಜಕಾರಣಿ ಅಲ್ಲೇ ಅವರು ರಿಪ್ಲೈ ಕೊಡಬೇಕಾಗಿತ್ತು ಪ್ರಿಯಾಂಕ್ ಖರ್ಗೆ ಅವರು. ಅವ್ರ ದೊಡ್ಡಸ್ಕಿ ಅದು, ಅವ್ರ ದೊಡ್ಡಸ್ಕಿ, ಅವ್ರ ಕುಟುಂಬ ಒಂದು ದೇಶದ ಮಟ್ಟದಾಗ ಬೆಳೆದಂಥ ಕುಟುಂಬ ಇದೆ. ಇವತ್ತು ನಮ್ಮ ಭಾಗದಾಗ ನಮ್ಮ ಖರ್ಗೆ ಸಾಹೇಬ್ರದ್ದು ಒಂದು ದೊಡ್ಡ ಲೆವೆಲ್ದಾಗ ಹೆಸರಿದೆ. ಇವತ್ತು ನಾವು ಅವ್ರ ಆ ಜಿಲ್ಲೆದವ್ರು ಇದ್ದು ಅಂದರೆ ನಮ್ಮದು ಅದೃಷ್ಟ.
ಅವ್ರು ರಿಪ್ಲೈ ಯಾಕೆ ಕೊಟ್ಟಿಲ್ಲ ಅಂದರೆ, ರಿಪ್ಲೈ ಕೊಡೋಕ್ಕೆ ದೊಡ್ಡ ಮಾತಲ್ಲ, ಅವ್ನು ಚಿಲ್ಲರ್ ಕೆಲಸ ಮಾಡ್ತಾ ಇರ್ಬೋದು ಅವ್ನು ಫೋನ್ ಮಾಡಿ. ಅದಕ್ಕೆ ಒಂದು ರಾಜಕೀಯದು ಪ್ರಿನ್ಸಿಪಲ್ ಸಿನ್ಸಿಯರಿಟಿ ಇವತ್ತು ಇಲ್ಲೇ ತೋರಿಸ್ಕೊಡ್ತಾ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಇವತ್ತ ಕಾಂಗ್ರೆಸ್ದವರು ಹಲವಾರು ಕಮ್ಯುನಿಟಿದವರು ಇವತ್ತು ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಜೊತೆ ನಿಂತಿದ್ದಾರೆ. ಮೈನಾರಿಟಿ ಲೀಡರ್ಸ್ ನಿನ್ನೆ ತಾನೇ ಭಾಳ ಜನ ಪ್ರೊಟೆಸ್ಟ್ ಮಾಡಿದ್ದಾರೆ. ಇವತ್ತು ಎಲ್ಲ ಕಮ್ಯುನಿಟಿದವರು ಅವ್ರ ಫಾಲೋವರ್ಸ್ ಆಗಲಿ, ಪಕ್ಷಕ್ಕೆ ನಿಷ್ಠಾವಂತ ಆಗಲಿ, ನಾನು ಅದೇ ಹೇಳ್ತಾ ಇದ್ದೀನಲ್ಲ, ಇವತ್ತು ಯಾವ ಪಕ್ಷ ಅಂದರೆ ಯಾವ ನಾಯಕರು ಅಂದರೆ ಅಷ್ಟೇ ಪ್ರೇಮ ಇರುತ್ತೆ. ಇವತ್ತು ನಾನು JDS ಪಕ್ಷದ ಇದ್ದೀನಿ. ಇವತ್ತು ನನ್ನ ಪಕ್ಷ ಬಗ್ಗೆ ಆಗಲಿ, ನನ್ನ ವರಿಷ್ಠರ ಬಗ್ಗೆ ಆಗಲಿ ನನಗೆ ಭಾಳ ಆತ್ಮೀಯತೆ ಇದೆ. ಇವತ್ತು ನಮ್ಮವ್ರಿಗೆ ಯಾರೋ ಆ ಥರ ಮಾತಾಡ್ತಿದ್ದಂದರೆ ನಾವು ಬಿ ರೋಡ್ ಮೇಲೆ ಇಳಿದು ಅವ್ರ ವಿರುದ್ಧಾಗಿ ನಾವು ಹೋರಾಟ ಮಾಡಬೇಕಾಗುತ್ತೆ. ಇವತ್ತು ಆಗ್ತಾ ಇದೆ, ಈ ಥರ ಆಗಬಾರ್ದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನೋಡಿ, BJPದವ್ರ ಬಗ್ಗೆ ನಾವು ಹೇಳಕ್ಕೆ, ನಾವು BJPದವ್ರು ಅಲ್ಲ. ನಮ್ಮ ವರಿಷ್ಠರು, ನಮ್ಮ ಪಕ್ಷ ದೇಶ ಲೆವೆಲ್ನಲ್ಲಿ ಒಂದು ಅಲಯನ್ಸ್ ಇದೆ. ಆ ಅಲಯನ್ಸಿಗೆ ನಾವು ಗೌರವ ಕೊಡ್ತೇವೆ. ಇವತ್ತು BJP ಲೀಡರ್ಗಳಿಗೆ ತಾವು ಕೇಳ್ಬೋದು ಹೋಗಿ, ಅವರು ಏನು ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ ಅಂದರೆ BJP ಲೀಡರ್ಗಳಿಗೆ ತಾವು ಕೇಳ್ಬೋದು. ಅದೇ ನಾನು ಅದೇ ಹೇಳ್ತಾ ಇದ್ದೀನಲ್ಲ, ಈಗ ಯಾವ ಪಕ್ಷನೂ ಯಾಕಾಗಲಿ ಪರ್ಸ್ನಲಿ ಯಾರ ಬಗ್ಗೆ ಹೋಗ್ಬಾರ್ದು. ಇವತ್ತು ಅವನು RSS ಕಾರ್ಯಕರ್ತ ಏನು ಇವತ್ತು ಇನ್ಚಾರ್ಜ್ ಮಿನಿಸ್ಟರ್ ಅವ್ರ ಬಗ್ಗೆ ಶಬ್ದ ಏನು ಬಳಸಿದಾನಲ್ಲ, ನಾನು ಅಂದೆ ಅಲ್ಲ ಅವನ ಶಬ್ದ, ಅದು ನಮ್ಮ ತಾಯಿಗೆ ಅಂದಂಗ, ಅದು ಇಡೀ ದೇಶದ ತಾಯಿ ಬಗ್ಗೆ ಮಾತಾಡಂಗ ಆ ಶಬ್ದ. ಭಾರತ್ ಮಾತಾ ಅಂದರೆ ಎಲ್ಲರ ತಾಯಿ. ಇವತ್ತೊಂದು ತಾಯಿ ಬಗ್ಗೆ ಆಗಲಿ, ಕುಟುಂಬದವ್ರ ಬಗ್ಗೆ ಏನು ಮಾತಾಡ್ತಾರಲ್ಲ, ಅವನಿಗೆ ಗಲ್ ಶಿಕ್ಷೆ ಆಗ್ಬೇಕು. ಯಾವ ರಾಜಕಾರಣಿಗಳ ಬಗ್ಗೆ ಮಾತಾಡಬಾರ್ದು. ಇವತ್ತು BJPದವ್ರ ಬಗ್ಗೆ ಆಗಲಿ, ಕಾಂಗ್ರೆಸ್ದವ್ರ ಬಗ್ಗೆ ಆಗಲಿ, JDSದವ್ರ ಬಗ್ಗೆ ಆಗಲಿ. ಇವತ್ತು ರಾಜಕೀಯ ಇದು ಅನ್ಸ್ಕೊಳಕ್ ರಾಜಕೀಯ ಮಾಡ್ತಾ ಇಲ್ಲ ಆ ಕುಟುಂಬ. ಇವತ್ತು 50-60 ವರ್ಷದಿಂದ ಆ ಕುಟುಂಬ ರಾಜಕೀಯ ಮಾಡ್ತಾ ಇದೆ ನಮ್ಮ ಕಲಬುರಗಿ ಜಿಲ್ಲೆದಾಗ. ಈ ತರ ಚಿಲ್ಲರ್ ರಾಜಕೀಯ ಏನಾಗ್ತದೆ ಇತ್ತೀಚೆಗೆ ಈ ಟೈಮ್ನಲ್ಲಿ, ಇದು ನಾವು ಫಸ್ಟ್ ಟೈಮ್ ನೋಡ್ತಾ ಇದ್ದೆವು. ಇಷ್ಟು ಪರ್ಸನಲ್ ಆಗಿ ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ಅಟ್ಯಾಕ್ ಏನ್ ಮಾಡ್ತಾ ಇದ್ದಾರಲ್ಲ, ಇದು ತಪ್ಪಿದೆ. ರಾಜಕೀಯ ಆಗಿ ಮಾಡಿ, ನಿಮ್ಗೆ ಮಾತಾಡಕ ಸೆಷನ್ ವಿಧಾನಸೌಧ ಇದೆ, ಮಾತಾಡಕ ಮೀಡಿಯಾ ಇದೆ, ಅದಕ್ಕ ಒಂದು ಗಂಡಸ್ತನ ಅಂತಾರ್ರಿ. ಫೋನ್ ಮೇಲೆ ಯಾರೇ ಬೈತನ ಮಾಡ್ತಾನ ಅಂದ್ರೆ ಅದು ಗಂಡಸ್ತನ ಅನ್ನಲ್ಲ. ಇವತ್ತು ನಾನು ಹೇಳಕ್ ಇಷ್ಟಪಡ್ತೀನಿ, ಈ ಶಬ್ದ ಏನು ಅವ್ರ ಮೇಲೆ ಮಾತಾಡಿದ್ದಾರೆ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಮೇಲೆ, ಆ ಶಬ್ದಗಳಿಗೆ ನಾವೆಲ್ಲರೂ ಇಡೀ ಕಲಬುರಗಿದಾಗ ಎಲ್ಲರ ಮನಸ್ಸಿನಲ್ಲಿ ಒಂದು ಬೇಜಾರಾಗಿದೆ. ಯಾಕಂದರೆ ಅಂಥ ಶಬ್ದ ಬಳಸಬೇಡ್ದಾಗಿತ್ತು. ಅದು ನೋಡೋಣ, ಈ ಕಾನೂನು ಯಾವ ರೀತಿಲಿ ಏನೇನು ಆ್ಯಕ್ಷನ್ ತಗೋತದ, ಏನೇನು ಮತ್ತೆ ಅದರಿಂದ ಯಾರ್ಯಾರ ಕೈ ಹೊಡಿದೆ ಅದನ್ನು ನಿನ್ ಗುರಿ ಆಗ್ಬೇಕು. ಒಬ್ಬ RSS ಕಾರ್ಯಕರ್ತ ಫೋನ್ ಮಾಡಿ ಅಂಜಿಸ್ತಾನಂದ್ರೆ ಅವರಿಂದ ಯಾರ್ಯಾರ್ದು ಕೈ ಹೊಡಿದೆ ಅದನ್ನೊಂದು ಜುಡಿಷಿಯಲ್ ಇನ್ಕ್ವೈರಿ ಆಗ್ಬೇಕಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.